ಅವನಿಗೆ ಮಾಡೋಣ.
ಏನು ಗೇಮು?
ಅದು ನಾನು ಕ್ವಶನ್ ಕೇಳಿದ್ರೆ ಅಂದ್ರೆ ನೀನು ಆನ್ಸರ್ ಮಾಡಬೇಕು.
ಹ್ಞೂ, ಆ್ಯಕ್ಷನ್ ಮಾಡ್ತೀನಿ ಅಂತ ಹೇಳು, ಕ್ವಶನ್ ಕೇಳ್ತೀನಿ ಅಂತಿದ್ಯಾ ಮತ್ತೆ.
ಆನ್ಸರ್ ಮಾಡ್ತೀನಿ ಹೇಳು.
ಹಾಂ ಸರಿ. ಪಾರಿವಾಳ.
ಫಿಶ್.
ತೋರ್ಸು.
ಮೀನು ಹಿಂಗೆ ರೆಕ್ಕೆ ಆಡ್ಸುತ್ತಲ್ಲ ನೀರೊಳಗೆ ಹೋಗುವಾಗ.
ಹ್ಞೂ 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 ಹ್ಞೂ.
ಹಂಗೆ.
ಬಸ್ಸು. ಏರೋಪ್ಲೇನ್.
ಎಸ್.
ಹೌದಾ? ಯೇ, ಕರೆಕ್ಟಾಗಿ ಹೇಳಿದೆ. ಆಮೇಲೆ ಟ್ಯಾಕ್ಟ್ರಿ.
No no no.
ತೋರ್ಸು. ಇದೇನೋ ಇದು?
ಹೆಲಿಕಾಪ್ಟ್ರು.
ಅಯ್ಯೋ ಅಪ್ಪ, ತೋರ್ಸು ಇನ್ನೊಂದ್ಸತಿ.
ಅದು ಟಕ್ ಟಕ ಅಂತ ಟಕ ಟಕ ಟಕ, ಅದ್ರ ರೆಕ್ಕೆ ಟಕ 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 ಅಂತ.
ಯಪ್ಪ, ಹ್ಞೂ ಸರಿ. ಆಮೇಲೆ ಇದು ತೋರ್ಸು.
ಬೈಕು.
ಹೆಂಗೆ?
ಫಾಸ್ಟ್ ಹೋಗ್ತಿರೋದು ಬೈಕು.
ಸ್ಲೋ ಹೋಗೋ ಬೈಕು ಹಂಗೋಯ್ತದ. ಹ್ಞೂ, ಆಮೇಲೆ?
ಆಮೇಲೆ
ಇದೇನಿದು?
ನೀನು ಹೇಳು.
ಹಿಂಗೆ ತೋರಿಸು, ಮುಂದೆಗಡೆ ಮೇಲ್ಗಡೆ ತೋರಿಸು. ಮನುಷ್ಯ ನಡ್ಕೊಂಡು ಹೋಗ್ತಿರೋದು. ಆನೆ ಮರಿ, ಜಿಂಕೆ ಮರಿ, ಬೆಕ್ಕು. ಮನುಷ್ಯ ನಡ್ಕೊಂಡು ಹೋಗ್ತಾ ಇರೋದು ಪಕ್ಕ.
ನಿಜ ಅಲ್ಲ.
ಮತ್ತಿನ್ನೇನು? ನಿಂಗೆ ಗೊತ್ತಿಲ್ಲ.
ಇದು ಇರುವೆ.
ಅಯ್ಯೋ. ಆ
ಇರುವೆ.
ಅಪ್ಪೋ. ಹ್ಞೂ, ಆಮೇಲೆ ನೆಕ್ಸ್ಟ್. ಹಾವು. ಬುಸ್ನಾಗಪ್ಪ. ಇನ್ನೊಂದ್ಸರಿ ತೋರಿಸು, ಎರಡು ಚಾನ್ಸ್ ಕೊಡಬೇಕು. ವಿಷಲ್ಲು. ಗೊತ್ತಿಲ್ಲ.
ಬಸ್ಸು.
ಆ ಹೆಂಗೆ ಸರಿ ಹೇಳು. ಬಸ್ ಹಂಗೋಗುತ್ತಾ?
ಆಫ್ ಮಾಡ್ದಾಗ ಅಂದ್ರೆ ಅಲ್ಲ.
ಹಾಂ.
ಬುಸ್ಸಾಗಿ.
ಹಾಂ.
ಅದು.
ಯಪ್ಪ, ಆಮೇಲೆ?
ಚ ಚ ಚ ಚ ಚ ಚ ಚ ಚ ಟಗ ಟಗ ಟಗ.
ಇನ್ನೊಂದು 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 ದರ್ದು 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 ದರ್ದು.
ದಡ್ದು.
ದರ್ದು ದರ್ದು ದರ್ದು.
ದಡ್ದು.
ಟ್ರೈನ್ ಹೊತ್ತಿಗೆ ಟ್ರೈನ್ ಅದು ಹೋಗುವಾಗ ಈಗ ಟ್ರೈನ್ ಹೋಗ್ತಾ ಇರ್ತದೆ. ರೈಲ್ವೆ ಟ್ರ್ಯಾಕ್ ಒಂಥರ ಒಂದು ಸಿಕ್ಕಲ್ ಸಿಗುತ್ತೆ. ಅದು ಮೇಲ್ಗಡೆ ಹೋಗುವಾಗ ಅದು ಅದ್ರ ಮೇಲೆ ಹತ್ತಿದ ತಕ್ಷಣ ದಡ್ದು ದಡ್ದು ಅಂತದೆ.
ರೈಲ್ವೆ ಟ್ರ್ಯಾಕ್ ಮೇಲೆ ಕಲ್ಲಿರುತ್ತಾ?
ಕಲ್ ಕೆಳಗಡೆ ಇರುತ್ತಲ್ಲಮ್ಮ.
ಅದೇನು ಬಸ್ ಕೆಟ್ಟೋಯ್ತು ಹಂಸೆ ಎಗರ್ಸ್ಕೊಂಡು ಹೋಗೋಕ್ಕೆ? ರೈಲ್ವೆ ಟ್ರ್ಯಾಕ್ ಮೇಲೆ ಯಾರೋ ಕಾಲಿಕ್ಕಿರ್ತಾರೆ.
ಕೆಳಗಡೆ ಕಲ್ಲು ಇರುತ್ತೆ.
ಹ್ಞೂ, ಅದ್ಯಾಕೆ ಕಲ್ಲಿದ್ರಾಗ ಡಗಡಗ ಅನ್ನತ್ತೆ? ರೈಲ್ವೆ ಟ್ರ್ಯಾಕ್ ಮೇಲೆ ತಾನೇ ಹೋಗೋದು ಟ್ರೈನು.
ನಾನು ಅದನ್ನೇ ಹೇಳ್ತೀನಿ, ಟ್ರ್ಯಾಕ್ ಮೇಲೆ ಹೋಯ್ತದೆ. ಕಲ್ಲು ಸಿಕ್ತಾಗ ಚಕ್ರಕ್ಕೆ ದಡ್ದು ದಡ್ದು ಅಂತದೆ.
ಓ, ಏನಂತದೆ?
ದಡ್ದು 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 ಅಂತದೆ.
ಹ್ಞೂ, ಆಯ್ತು ಬಿಡಪ್ಪ, ಟ್ರೈನ್. ಹ್ಞೂ, ಆಮೇಲೆ?
ಅದು ಏನಣ್ಣ? ಅವು.
ದೆವ್ವ.
ಇಲ್ಲ.
ಭಯ ಆಗ್ತೈತೆ.
ಅವು.
ಸುಮ್ಮನಿರೋ ಕೋತಿ ಮಂಗಣ.
ಅಲ್ಲ, ಅವು.
ಪಕ್ಕ ದೆವ್ವನೇ.
ಇಲ್ಲ ಇಲ್ಲ, ದೆವ್ವ ಅಲ್ಲ, ಅವು.
ಅಂಬೋನ.
ಅವು.
ನಾಯಿ.
ಅವು.
ನಿಜವಲ್ಲ ಗೊತ್ತಿಲ್ಲ, ಹೇಳ್ಬಿಡು.
ಅವು.
ಹಾವು.
ಫಾಕ್ಸು. ಹೂ, ರಾತ್ರಿ ಹೊತ್ತು ಚಂದ್ರನ ಮೇಲೆ ಒಂದು ಬೆಟ್ಟ ಥರ ಇರ್ತಲ್ಲ, ಒಬ್ಬರ ಹತ್ರ ಹಿಂಗೆ ಅದ್ರ ಮೇಲೆ ಹೂ ಹೂ ಅಂತದಲ್ಲ.
ಚಂದ್ರನ ಮೇಲೆ ಬೆಟ್ಟ ಥರ.
ದೆವ್ವ ದೆವ್ವ ಇರ್ತಾವಲ್ಲ, ದೆವ್ವ ಬಂದಾಗ ಹೂ ಅಂತವೆ.
ಹ್ಞೂ ಹ್ಞೂ
ಅವಾಗ ಬ್ಯಾಟೆಲ್ಲ ಹಾರ್ಕೊಂಡು ಹೊಂಟೋಯ್ತವೆ.
ಓ, ಅದು ಕಪ್ಪೆಗಳು ಚಂದ್ರನ ಮೇಲೆ ಬೆಟ್ಟದ ಹತ್ರ.
ಫಾಕ್ಸು ಬೆಟ್ಟದ ಮೇಲೆ ಇರ್ತವೆ.
ಓ ಹ್ಞೂ ಹ್ಞೂ.
ಅವು ಅವು ದೆವ್ವ ಗಿವ್ವ ಏನಾದ್ರು ಬಂದ್ರೆ ಅವು ಅಂತವೆ.
ಹ್ಞೂ, ಸರಿ ಬಿಡಪ್ಪ, ಆಯ್ತು. ಹ್ಞೂ, ನೆಕ್ಸ್ಟು ಹೇಳು.
ನೀನು ಹೇಳು.
ಕಾರ್ ಕೆಳಗಡೆ ಇಳಿತಾ ಐತೆ. ಇಳಿತಾ ಇರೋದು ಕಾರು.
ಇಲ್ಲ.
ಗೊತ್ತಿಲ್ಲ ಕಣಪ್ಪ.
ಟಿಪ್ಪರ್ ಲಾರಿ ಬೆಟ್ಟದ ಮೇಲಿಂದ ಟಿಪ್ಪರ್.
ಹ್ಞೂ, ಬಸ್ಸು ಇಳಿಬೋದಲ್ಲ.
ಬಸ್ ಇಳಿಯಲ್ಲ, ಬಸ್ ಇಳಿಯಲ್ಲ. ಇದು ಇನ್ನೊಂದು ಕ್ವಶನ್ ಕೇಳ್ತೀನಿ, ನಾ ಹೇಳ್ಬೇಕು.
ಹ್ಞೂ.
ನಿಂತ್ಕೊತೀನಿ.
ಕೂತ್ಕೊಂಡೆ ಹೇಳು. ಆಂಜನೇಯ.
ಹ್ಞೂ, ಎಸ್.
ಕರೆಕ್ಟಾಗೆ ಹೇಳ್ದೆ, ಕರೆಕ್ಟಾಗೆ ಹೇಳ್ದೆ.
ಆಂಜನೇಯ ಅಲ್ಲ, ನರಸಿಂಹಸ್ವಾಮಿ. ನಿಜ ಅದು ನರಸಿಂಹಸ್ವಾಮಿ.
ನೀನು ನನಗೆ ಯಾಮಾರಿಸ್ಬೇಡ ತಕ್ಷಣ. ನಾನು ಕರೆಕ್ಟಾಗಿ ಆಗಲೇ ಎರಡೋ ಮೂರೋ ಆನ್ಸರ್ ಕರೆಕ್ಟಾಗಿ ಹೇಳಿದ್ದೀನಿ ನಾನು.
ಇಲ್ಲ, ಎರಡು ಮೂರು ಇಲ್ಲ, ಪಾತುಗಿರುವುದು.
ಇವಾಗ ಬೀಳ್ ಸರಿ ಕೂತ್ಕೋ ಹಿಂದಕ್ಕೆ.
ಹ್ಞೂ.
ಹೆಂಗ್ ಗೊತ್ತಾ?
ಹ್ಞೂ.
ಕೇಳಿಸ್ಕೊಳ್ಳಿ.
ಹ್ಞೂ.
ಈಗ ಒಂದು ಬಾತ್ರೂಮ್ ಇರುತ್ತೆ. ಅದ್ರೊಳಗಡೆ ಏನಾದ್ರು ಕಪ್ಪೆ ಬಂದು ಕಕ್ಕಂಬಿಡ್ತೀರಪ್ಪ?
ಇಲ್ಲ.
ಒಳಗಡೆ ಬಿದ್ದೋಗುತ್ತೆ ಸಂದಿನಿಂದ.
ಹಾಂ.
ಅವಾಗ ಕೇಳಿಸ್ಕೊಳ್ಳಿ, ಇನ್ನೊಂದು ಆಕ್ಷನ್ ಮಾಡ್ತೀನಿ, ಹೇಳ್ಬೇಕು. ಸರ್ಕಲ್.
ಆ, ಕರೆಕ್ಟಾಗಿ ಹೇಳು.
ಒಳಗಡೆ ಒಂದು ಸರ್ಕಲ್ ಇರುತ್ತೆ, ಇಲ್ಲೂ ಒಂಥರ ಸಿ ಸಿ ಥರ ಇರುತ್ತೆ. ಇಲ್ಲಿ ಈ ಥರ ಈ ಥರ ಕೊಟ್ಟಿರ್ತಾರೆ. ಏನಪ್ಪ ಅದನ್ನ?
Lower arch.
ನೀನು ಮೊಬೈಲ್ ತೋರಿಸ್ಬೇಡ, ಮೊಬೈಲ್ ತೋರಿಸ್ಬೇಡ, ನೀನು ನೋಡಬೇಕು. ನಾನು ಫ್ಯಾನ್ಸಿಗೆ ತೋರಿಸ್ಬೇಡ.
ಹ್ಞೂ, ಲೋಟ.
ಎಸ್.
ಎಸ್
ನೀನು ಕರೆಕ್ಟಾಗಿದೆ.
ಎಸ್.
ನಾನು ಇನ್ನೊಂದು ಹೇಳ್ತೀನಿ.
ದೆವ್ವ. ಹಾಂ, ನರಸಿಂಹಸ್ವಾಮಿ, ಹನುಮ.
No no no.
ಮತ್ತಿನ್ನೇನು?
ಹನುಮ ಎದೆರ ದೆವ್ವದು ಪರ್ಸ್ತಿರೋದು.
ನಾನು ಹೇಳಿದ್ನಲ್ಲ.
ನಿನಗೆ ಗೊತ್ತಿಲ್ಲ ಬಿಡು. ಇನ್ನೊಂದು ಹೇಳ್ತೀನಿ, ಮಾಡು. ಹಾಂ, ನಿಂತ್ಕೊತೀನಿ. ಏನು ಹೇಳೋಣ? ಆಗೋ ನೋಡು, ಪಲ್ಲಿ ಸುರ್ಸಿ ಸುರ್ಸು ಮಾಡ್ತಾ ಇದೆ.
ಈಗ ಆಯ್ತು, ಆ್ಯಕ್ಷನ್ ಹೇಳ್ಕೊಂಡು ನೆಕ್ಸ್ಟು ಏನದು?
ಪಲ್ಲಿ.
ಏನು ಗೊತ್ತಾಗಲ್ಲ ನಿನಗೆ. ಬುಸ್ನಾಗಪ್ಪ, ಬುಸ್ಸು.
ಪೀಸಿಂಗ್.
ನೆಕ್ಸ್ಟ್. ಜ ಜ ಜ ಜ ಜ ಜ, ಏನದು? ಜ ಜ ಜ ಜ. ಏಯ್, ನೀನು ಕರೆಕ್ಟಾಗಿ ಕೇಳಂಗಿದ್ರೆ ಕೇಳು ತಕ್ಷಣ.
ಹೇಳ್ತೀನಿ.
ಜ.
ಏಯ್, ನೀನು ಕರೆಕ್ಟಾಗಿ ಹೇಳ್ಬೇಕಪ್ಪ, ಅದೆಲ್ಲ ತಪ್ಪು ತಪ್ಪು ಹೇಳ್ಬೇಡ. ಜಾ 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 ಜಾ. ತೊಟ್ಲು ತೊಟ್ಲು.
No, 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 no.
ಮತ್ತೆ?
Washing machine. On ಮಾಡಿದಾಗ ಕೇಳಿಸ್ಕೊ ಇಲ್ಲಿ. ಆನ್ ಮಾಡಿದಾಗ ಬಟ್ಟೆ ಹೆಂಗ್ ಸಗ ಸ ಸ ಸ ಸ ಸ ಅಂತ ತಿರುಗ್ತದಲ್ಲ, ಹಂಗೆ ವಾಷಿಂಗ್ ಮಿಷಿನ್.
ಹಾಂ, ನೆಕ್ಸ್ಟ್.
ಈ ಥರ ಕಣ್ಬಿಡೋದು ಯಾರು?
ನೀನೇ.
ನಾನಲ್ಲ. ಈ ಥರ ಕಣ್ಬಿಡೋರು ಯಾರು?
ನೀನೇ.
ಈ ಥರ ಕಣ್ಬಿಡೋರು ಯಾರು?
ನೀನೇ.
ನಾನಲ್ಲ.
ಇನ್ಯಾರು?
ಕಿಪ್ಪಿ ಕೀರ್ತಿ.
ಹಂಗೆಲ್ಲ ಆಡ್ಕೋಬಾರ್ದು ಯಾರನ್ನೂ.
ಇನ್ನೊಂದು ಕ್ವಶನ್ ಕೇಳ್ತೀನಿ.
ಹ್ಞೂ, ಏನದು? ಕಣ್ಣು. ಇನ್ನೇನು? ಏನದು?
ಫ್ಯಾನು.